ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಕಲಬುರಗಿ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಕಲಬುರಗಿ. ಕರ್ನಾಟಕ ಹಿರಿಯ ಪ್ರಾಥಮಿಕ ಶಾಲೆ, ಬಾಪುನಗರ, ಕಲಬುರಗಿ ಜಿಲ್ಲಾ ಪಂಚಾಯಿತಿ ಅನುದಾನ ಶಾಲೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಕರುಣೇಶ್ ನಗರ, ಕಲಬುರಗಿ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ದಿಢೀರನೆ ಭೇಟಿ. ಊಟ, ದವಸ ಧಾನ್ಯಗಳು, ಆಹಾರ ಮುಂತಾದವು ಪರಿಶೀಲನೆ ನಡೆಸಿದರು. ಡಿವೈಎಸ್ಪಿ ಗೀತಾ ಬೇನಾಳ್ ಮತ್ತು ಪೊಲೀಸರು, ಶಿಕ್ಷಕರು ಸ್ಥಳದಲ್ಲಿದ್ದರು.
ಡೀಟೇಲ್ಸ್ ಬರ್ಕೋ ಇದು ಇದ್ರ ಪ್ರಕಾರ ರಾಮಾಜಿ.
1 to 5th. ಮತ್ತೆ ಇವತ್ತು ಇಷ್ಟೇ ಕಡಿಮೆ ಇದೆಯಲ್ಲ, ಯಾಕೆ?
ಭಾಗ್ಯಲಕ್ಷ್ಮಿ. ನೀವು ಕೂಡ್ರಿ ಮೇಡಮ್.
ಎರಡು.
ಹಾಂ.
ಬುದ್ಧಿವಂತ ರಾಮಕೃಷ್ಣ. ಕಲಿಕೆ ಬಂದನು ಬಂದನು.
ಎಲ್ಲಿ ಹಂಗೆ? ಬಂದನು.
ಅವನ.
ಒಗ್ಗಟ್ಟಿನಲ್ಲಿ ಅಲ್ಲ, ಒಗ್ಗಟ್ಟಿನಲ್ಲಿ ಅಲ್ಲ. ಹಾ, ಹಂಗೋದು ಬಲವಿದೆ ಅಂದ್ರೆ ಇಲ್ಲೇ ತಪ್ಪು. ಕನ್ನಡ ಅಕ್ಷರ ಬರುತ್ತಲ್ಲ, ಅ ಆ ಇ ಹೇಳು. ಅ ಆ, ಅ ಆ ಇ ಹೇಳು. ಹೇಳಮ್ಮ, ಹೇಳಮ್ಮ, ಅ ಆ ಇ ಹೇಳು. ಹಾ. ಇ. ಹಾ ಹಾ ಹಾ. ಹ್ಮ್ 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 ಹ್ಮ್. ಹಾ, ಅಮ್ಮ ಬಿಟ್ಬಿಟ್ಟಿಯಲ್ಲ. ಅವ್ರ ಟೀಚರ್ ನೋಡಿದ್ರೆ ನಿನ್ ತಲೆಯಲ್ಲಿ ಇರೋದು ಹೇಳು.
ಎಷ್ಟನೇ ತರಗತಿ ಸರ್?
Seventh.
Seventh sir.
ಆಯ್ತು, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಓದ್ ಮುಂದೆ ಬರಬೇಕು, ಆಯ್ತಾ? ಹಾ? ಇಟ್ಕೋ, ತಗೋ, ಇಟ್ಕೋ, ಇಟ್ಕೋ. ಊಟ ಮಾಡಿದೆಯಲ್ಲ? ಸ್ಕೂಲ್ ಡ್ರೆಸ್ ಕೊಟ್ಟಿಲ್ಲ. ಇನ್ನೇನೋ ಒಂಚೂರು ಬರ್ದಿದ್ದೆ ಕೇಳಿ.